ಕರ್ಣರಾಜನ್, ದಿನ ಹದಿನೈದು ಕಳೆದರು ಕೌರವೇಶ್ವರನ ಕಣ್ಣಿಗೆ ಬೀಳಲಿಲ್ಲ ಜಯಲಕ್ಷ್ಮಿ ಕಿರಣ. ಎಲ್ಲಿ ನಮ್ಮೀ ಸ್ವರ್ಣ ಸ್ವಪ್ನ ಬಂಜೆಯಾಗೋದು? ಮೌನವೇಕೆ ಅಂಗರಾಜನೇ?
ಮಾವನವರ ಮಾತಿನ ಪ್ರಶ್ನೆಗೆ ಮೌನವೇ ಉತ್ತರ.
ಅವನ ಕರ್ತವ್ಯಹುದೇ ಕರ್ಣರಾಜನೇ?
ಸಾಮ್ರಾಟ, ಏನೆಂದು ನಾಲಿಗೆ ನುಡಿಸಲಿ? ಶಿಖಂಡಿಯ ನೆವದಲ್ಲಿ ಬಿಲ್ಲು ಬಾಣಗಳ ಬಿಟ್ಟು ಬಲಿಯಾದರು ಭೀಷ್ಮಾಚಾರ್ಯರು ಅರ್ಜುನನ ಅಂಬುಗೆ. ಮಗನ ಮರಣ ವಾರ್ತೆಯ ನೆಪದಲ್ಲಿ ಕಳೆ ಬರವ ಕಳೆದೊಗೆದು ಕೈಲಾಸವಾಸಿಗಳಾದರು ಗುರುದ್ರೋಣರು.
ಇಂತಿವರ ರೀತಿ ನೀತಿಗಳನ್ನು ನೋಡುತ್ತಿರೆ ರೋಷದುದ್ರೇಕದಲ್ಲಿ ರಕ್ತ ಬೆಂಡು ಬೆಂಡಾಗುವುದು. ಮತ್ತೊಮ್ಮೆ ಕಣ್ಣಲ್ಲಿ ಕಂಬನಿ ತುಂಬಿ ಬರುವುದು ಅಂಗರಾಜನೇ.
ಕೌರವೇಶ, ಪಿತಾಮಹ ಭೀಷ್ಮ, ಗರಡಿ ಆಚಾರ್ಯ ದ್ರೋಣ ಇವರು ಎದೆತಟ್ಟಿ ಮನಮುಟ್ಟು ಯುದ್ಧ ಮಾಡಿದರೆ ಸಾಮ್ರಾಟ ಏನೆಂದು ನಾಲಿಗೆ ನುಡಿಸಲಿ? ಭೀಷ್ಮ ದ್ರೋಣರು ತನುವನ್ನು ನಿನಗೆ ಕೊಟ್ಟು, ಪಾಂಡವರನ್ನು ಮನದುಂಬಿ ಮಮತೆ ಇಟ್ಟು ಧರ್ಮದ ವದಕ್ಕೆ ತೊಟ್ಟಂತೆ ತೋರಿದರು ಕೈತವರ ಕಟ್ಟ ಕಡೆಗೆ.
ನಿಂದೆಯನ್ನು ನುಡಿಯಲವ ಕರ್ಣ, ತಾರ್ಕಿಕರ ಕರತಾಳಕ್ಕೆ ತುಂಬಿ ಅದು ಕೀರ್ತಿಯ ಹಂಬಲ ನಿನ್ನ ಅಂಗಾಂಗದಲ್ಲಿ. ಓ ಅಂಗರಾಜನೇ, ನಿನ್ನಾತ್ಮ ಪ್ರೌಢಿಮೆಗೆ ಮೊದಲು ಗುಡಿ ಕಟ್ಟುವೆ, ಆಮೇಲೆ ರಾಜನಿಷ್ಠೆಯ ಬೇರನ್ನೇ ಕಿತ್ತೊಗೆಯುವೆ ಹೊತ್ತು ಬಂದಾಗಲೇ.
ಇದನ್ನೇ ಸೂಚಿಸಲು ಬಂದೆ ಸಾಮ್ರಾಟ. ತಿಳಿದಿದರ ಸಾರ ಕೌರವ ವೀರ, ಕಹಿ ನಾಲಿಗೆಗಳೆಲ್ಲವನ್ನು ದೂಡಾಚೆ ದೂರ. ಕೈ ಹಿಡಿದ ಕಾಂತೆ ನಿಜ ಮಂತ್ರಿ, ಮಿಕ್ಕವರೆಲ್ಲರೂ ತಂತ್ರಿಗಳ ಜಂತ್ರಿ.
ಕೌರವೇಶ, ಇಂತಹ ಚಾಂಚಲ್ಯಕ್ಕೆ ಚಾಪಲ್ಯ ಚಡಾಡಿಸ ಮಾಯ ಗಿಮ್ಮಡಿ ಮಾಯೆ ಬೃಹಸ್ಪತಿಗೆ ಮುದ್ದಿಗೆ ಭ್ರಮೆ.
ಎಲೆ ಭಾನುಮತಿ, ನಿದ್ದೆ ಮಾಡುತ್ತಿಹನು ಮುತ್ತಜ್ಜ ಭೀಷ್ಮ ಬಾಣಮಂಚದಲ್ಲಿ, ಬಿತ್ತಿಹನು ಕಲ್ಲಾಗಿ ದ್ರೋಣನು ಎಣದ ಬಾಣೆ ಮೇಲೆ. ಕರ್ಣರಾಜನ ಹೊರತು ಇನ್ನಾರು ಗಂಡುಗಲಿ ಇಲ್ಲ. ಇನ್ನಿವನೇ ಇನ್ನಿವನೇ ಕೌರವರನ್ನೆಣಿಸಿ ಕೊಲ್ಲಬಲ್ಲ ವೀರ.
ಸ್ನೇಹದ ವಜ್ರ ಬಂಧನದಲ್ಲಿ, ಕುರುಕುಲದ ಪ್ರೀತಿಯ ತೆಕ್ಕೆಯಲ್ಲಿ, ದುರ್ಯೋಧನ ಪ್ರೇಮಾಮೃತ ಪಂಕ್ತಿಲಿ ಯಾವಾಗಲೂ ಗುಟ್ಟೆ ಕೌರವೇಶನ ಒಳದನಿಯ ಕೂಗಿಗೆ ಚಿಂತಿಸಿದಿರು ಎಣ್ಣೆಯ ದೊರೆ. ಪಾಂಡವರ ಪಡಗಡಲಿನ ಗರ್ಜನೆಗಳೆಂಬ ಪರ್ಜನೆಗಳು ನಡೆಸಿ ಕಟ್ಟ ಕಡೆಗೆ ಪಡಗಡಲ ಕುಡಿದಟ್ಟಿ ಬಿಡುವುದು ಎಣ್ಣೆಯ ಅಗಸ್ತ್ಯ ಶಕ್ತಿಯ ಧನುಸ್ವ.
ಆತ್ಮಸ್ತುತಿ ಏಕೆ ಅಂಗರಾಜ ಈ ಅಶ್ವತ್ಥಾಮನೆದುರಲಿ? ಓ ಧಾರ್ತರಾಷ್ಟ್ರನೇ, ವಿಜಯೋನ್ಮಾದ ಪ್ರಮತ್ತ ಪಾಂಡವರ ಎದೆಕೊಬ್ಬಿನ ನಣಸಕ್ಕೂ ಈ ನನ್ನ ಧನಸ್ಸಿಗೆ ಮುಕ್ಕು. ನನ್ನ ತಂದೆಯನ್ನು ಕೊಂದ ಕೌಂತೇಯರ ನೆತ್ತರವ ನೊಣ್ಣೆನ ನೆಕ್ಕಲು ತಕ್ಷಣ ಚಲಾಯಿಸುತ್ತಿದೆ ರೋಷಾಗ್ನಿ. ಹಲ್ಮಸೆದಿದೆ, ಮೆಲ್ಲೆತ್ತಿದೆ ಉರಿಯ ಮುಟ್ಟಿಸುವ ಸೇಡು.
ಕುರು ಸಾಮ್ರಾಟ, ಹಸ್ತಿನಾವತಿಯ ಸಾಮ್ರಾಜ್ಞೆ ಪಥದಲ್ಲಿ ನುಡಿ ನಿಂತು ನುಡಿಸುತ್ತಿದೆ ನಾಲಿಗೆ. ಕರ್ಣರಾಜನ ರಕ್ತದಲ್ಲಿ ಪೋಣಿಸಿಕೊಂಡಿದೆ ಅಮಾಶ ಅಮಾನುಷಾದನೆಯ ವೃತ್ತ. ವಿಚಾರವಿಲ್ಲದ ದಾನ ಭೂಮಿಯ ಬಾಳಿಗೆ ಕೃಪಾಣ. ಇದಲ್ಲದೆ ಗುರು ಶಾಪಿತನು ಕರ್ಣರಾಜನು. ಈ ಗುಟ್ಟನ್ನು ಲೋಕಸಾಕ್ಷಿಯಾದ ಸೂರ್ಯದೇವನು ಕಾಣದನ್ನು ಸಾವಿತ್ರಿ ಸಮಾನ ಗರತೆಯ ಕಣ್ಣು ಕಂಡಿಹುದು.
ಗಂಡನ ಬಾಯಿಂದ ಬಂದ ಪ್ರತಿಯೊಂದು ಅಕ್ಷರವನ್ನು ಅನುಸರಿಸಿ ಆಚರಿಸಿ ಗರತಿ ಧರ್ಮದ ಗುಟ್ಟನ್ನು ತಿಳಿಸಿಕೊಟ್ಟಳ ಸಾವಿತ್ರಿ ಯಮನ ಸೋಲಿನ ಅಮೃತರಂಗದಲ್ಲಿ ಬರೆದಿಟ್ಟು, ಆದರೆ ನೀನದನ್ನು ಮರೆತು ಬಿಡು.
ಹೆಂಡತಿಯೇ ಗಂಡನಿಗೆ ಜ್ಞಾನಮಾಲೆ ಎಂದು ಸಾರುತ್ತಿದೆ ಕವಿವಾಣಿ, ಮತ್ತದನ್ನೇ ಪುಷ್ಟೀಕರಿಸುತ್ತಿದೆ ಶುಕ್ರವಾಣಿ. ನಾಥ, ಒಳಗೆ ಧರ್ಮ ಬೆಂದು ಬೆಂಡಾಗುತ್ತಿದೆ, ಹೊರಗೆ ನೀವು ಒತ್ತಿಸಿದ ನಿಮ್ಮ ಕೈಯಿಂದ ಆ ಸೇಡಿನ ಕಿಚ್ಚು ಉರಿನಾಲಿಗೆ ಚಾಚಿ ಸಮಸ್ತ ಕುರು ಸಾಮ್ರಾಜ್ಯವನ್ನು ಅಪ್ಪಿಕೊಂಡಿದೆ ಬಾಚಿ. ನಾಥ, ನಾಥ, ಹಸ್ತಿನಾವತಿಯ ಒಳಗಿನಿಂದ ಮಕ್ಕಳ ಚೀತ್ಕಾರ ಆಹಾಕಾರ, ಹಸ್ತಿನಾವತಿಯ ನೆತ್ತಿಯಿಂದ ಹಾರಿ ಬೀಳುವ ರಕ್ತ ಜಲಪಾತ ನರಮಾಂಸನಾಥ. ಹಸ್ತಿನಾವತಿಯ ಒಳಗಿನಿಂದ ಮಕ್ಕಳ ಚೀತ್ಕಾರ ಆಹಾಕಾರ. ಈ ಸಂಕ್ರಾಂತಿಯ ಸಮಯದಲ್ಲಾದರೂ ಸತಿಯ ಸದುಪದೇಶಕ್ಕೆ ಕಿವಿಕೊಡಿ.
ಕಾಲ ಕಳೆಯುವುದೇಕೆ ಕೌರವೇಶ? ಕೊಲು ಜೋಕೆ ಇಂತಹ ಚಾಂಚಲ್ಯಕ್ಕೆ ಚಾಪಲ್ಯ ಚಡಾಡಿಸಿದರೆ ಮಾಯ ಇಮ್ಮಡಿ ಮಾಯೆ ಬೃಹಸ್ಪತಿಗೆ ಮುದ್ದಿಗೆ ಭ್ರಮೆ.
ಓ ಪ್ರಬುದ್ಧ ಭಾರತನೇ, ಯುದ್ಧವು ಅನಿವಾರ್ಯವೇ ಆದರೆ ಕಟ್ಟು ಸೇನಾಧಿಪತಿ ಪಟ್ಟ ಗುರುಪುತ್ರ ಅಶ್ವತ್ಥಾಮಾಚಾರ್ಯನಿಗೆ ಬರೆದು ಬದೆ ಕೊನೆಗೆ ಮಂಗಳವಾಗುವುದು ಸಮಸ್ತ ಭಾರತಕ್ಕೆ.
ರಾಜ ದುರ್ಯೋಧನ, ಯಮನ ಕೋಣವ ಕುಟ್ಟಿ ಕೊಲ್ಲುವಂತಹ ನಿನ್ನ ಕುಲದವನಾಗಿರದಿದ್ದರೂ ಕೇವಲ ನಿನ್ನ ಕುಲದ ರೀತಿ ನೀತಿಗಳನ್ನು ತನ್ನ ಉಸಿರಿನಲ್ಲಿ ತುಂಬಿಕೊಂಡಿರುವ ಕಟ್ಟಾಳು ಕರ್ಣನಿಗೆ ಕಟ್ಟು ಸೇನಾಧಿಪತಿ ಪಟ್ಟ.
ಶಕುನಿಮಾವನವರೇ, ಕುಲಾಭಿಮಾನದ ಕಿಡಿಯನ್ನೇಕೆ ಹೊಗೆಯುತ್ತಿರುವಿರಿ? ಸತ್ಯಾನ್ವೇಷಣೆ ಗುಣಶೋಧನೆಗಳಿಲ್ಲದ ಕುರುಡು ಕುಲಾಭಿಮಾನ ಕ್ಷಯರೋಗಿಯ ಆಯುರ್ಮಾನ. ಓ ಕುಟಿಲ ನೀತಿ ಪಂಡಿತನೇ, ಸ್ವಾರ್ಥಿಗಳು ಹುಟ್ಟಿಸಿದ ಕುರುಡು ಕುಲಾಭಿಮಾನದ ಹೊಟ್ಟೆ ಬೆಳೆ ಬೆಳೆದು ಡೊಳ್ಳಾಗಿ ಕಟ್ಟಕಡೆಗೆ ಬಿರುದೊಡೆದು ಸಿಡಿದು ಬೀಳುವ ದ್ವೇಷಾಗ್ನಿಯ ಕಿಡಿಗಳು. ಆ ಕಿಡಿಗಳೆಲ್ಲ ರುದ್ರಜ್ವಾಲೆಗಳಾಗಿ ಹೊತ್ತುವವು ನಾಡ ತುಂಬೆಲ್ಲ.
ಆಗ ನಾಡ ತಾಯಿಯ ಒಂದು ಕಣ್ಣಲ್ಲಿ ನೀರು, ಮತ್ತೊಂದು ಕಣ್ಣಲ್ಲಿ ನೆತ್ತರು.
ಏನಾದರೇನಂತೆ, ನನ್ನ ಕುಲದೀಕ್ಷೆ ಹೊಂದಿದ ಈ ನನ್ನ ಗೆಳೆಯ ರಾಧೇಯನಿಗಲ್ಲದೆ.
ನಿನ್ನ ಗೆಳೆಯ ರಾಧೇಯನಿಗೆ ಕುಲದೀಕ್ಷೆ ಪಟ್ಟವನು ಬ್ರಾಹ್ಮಣ ಕುಲೋತ್ಪನ್ನ ಭಾರ್ಗವರಾಮ. ರಾಜ ಕುಲ ಕುಲ ಎಂದು ತಮ್ಮ ತಮ್ಮೊಳಗೆ ಬಡಿದಾಡುತ್ತ ಭಾರತೀಯರು ಕಟ್ಟ ಕಡೆಗೆ ಸರ್ವನಾಶಕ್ಕೆ ತೆರೆದಿಟ್ಟು ಬಿಡುವರು ಭಾರತದ ಬಾಗಿಲವನ್ನು. ಇಂದು ನನ್ನ ಕೊರಳಲ್ಲಿ ದಾರವಿರುವಂತೆ ನಿಮ್ಮೆಲ್ಲರ ಕೊರಳುಗಳಲ್ಲಿಯೂ ದಾರ. ಈ ದಾರದ ಬಗ್ಗೆ ಬೇರೆ ಬೇರೆಯಾದರೂ ಹತ್ತಿ ಎಂಬುದೊಂದೇ ವಸ್ತು. ಇಂದು ಈ ದಾರವೇ ದೂರ ಮಾಡುತ್ತಿರುವುದು ನಮ್ಮ ನಿಮ್ಮೆಲ್ಲರನ್ನ ಸ್ನೇಹದ ವಜ್ರಮುಷ್ಟಿಯಿಂದ. ಆದ್ದರಿಂದ ಈ ಅಶ್ವತ್ಥಾಮನು ಯಾವ ಬಗೆಯ ದಾರವನ್ನು ಮನ್ನಿಸುವುದಿಲ್ಲ. ಮನುಷ್ಯತ್ವವೆಂಬುದೊಂದೇ ದಾರ, ಈ ಪ್ರಾಣಿ ಮನುಷ್ಯ ಕುಲದವನೆಂಬುದನ್ನು ಎತ್ತಿ ತೋರಿಸಲಿಕ್ಕೆ. ಅಂತಹ ಅಭಂಗವಾದ ದಾರವನ್ನು ಧರಿಸಿರುವವರೆಗೂ ಭಾರತೀಯರು ನರಪೇತುಗಳು ಈ ನಾಡತಾಯಿಯ ಮಾನರಕ್ಷಣೆ.
ಓ ಆರ್ಯಪುತ್ರ, ಗುರುಪುತ್ರನ ಕದನನ ಕಲೆಯ ಕೊಕ್ಕು ನಿಮ್ಮ ಹಗೆಗಳ ಹೊಟ್ಟೆಗಳು ಹೊಕ್ಕು ಕಿತ್ತು ತಲಾರ ಕರಳುಗಳ ಕಟ್ಟುವವು. ಆದ್ದರಿಂದ ಕಟ್ಟುವ ಕಟ್ಟು ಸೇನಾಧಿಪತಿ ಪಟ್ಟ ಗುರುಪುತ್ರ ಅಶ್ವತ್ಥಾಮಾಚಾರ್ಯನಿಗೆ ಕಟ್ಟ ಕಡೆಗೆ ಮಂಗಳವಾಗುವುದು ಸಮಸ್ತ ಭಾರತಕ್ಕೆ.
ಎಲೆ ಭಾನುಮತಿ, ನೀನು ಹಸ್ತಿನಾವತಿಯ ಮಹಾರಾಜ್ಞಿಯಾದರೇನಂತೆ, <laughs> ನೀನು ದುರ್ಯೋಧನ ಚರಣದಾಸೆ.
ನಾನು ಬರೀ ಚರಣದಾಸೆಯಲ್ಲ, ಸತಿಯು ಪತಿಯ ಮಸ್ತಕಕ್ಕೆ ಉಪದೇಶ. ನಾನಂತೂ ಕುರುಭೂಮಿ ರಾಣಿ.
ಎಲೆ ಕುರುಭೂಮಿ ರಾಣಿ, ಎಲೆ ಭಾನುಮತಿ, ಆ ನನ್ನ ಚರಣದಾಸಿ.
ತಡೆ ತಡೆ ಸಾಮ್ರಾಟ, ನಾನೇ ಹೊರಗೆ ಹೋಗುವೆ. ಓ ಸ್ಥಿರಾವತಿ, ಕುರುಕುಲಕ್ಕೆ ಈ ಶಕುನಿ ಎಸಗಿರುವ ಅನ್ಯಾಯಕ್ಕೆ ನೀನೇ ಸತ್ಯ ಸಾಕ್ಷಿ. ನಾನಂತೂ ಕುರುಕುಲದ ಪಕ್ಷಪಾತಿ.
ಯಾರಲ್ಲಿ ಸೇನಾಧಿಕಾರಿಯ ವಸ್ತ್ರಾಲಂಕರಣವನ್ನು ತೆಗೆದುಕೊಂಡು ಬನ್ನಿ.
ಕರ್ಣರಾಜನಿಗೆ, ಕರ್ಣರಾಜನಿಗೆ, ಕರ್ಣರಾಜನಿಗೆ.